Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶನಿವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಆಲ್ರೆಡಿ ಬೇಗ ಎದ್ದು ವಾಕೆಲ್ಲ ಮುಗಿಸ್ಕೊಂಡೆ. ಒನ್ ಅವರ್ ವಾಕೆಲ್ಲ ಮುಗ್ದಾದ್ಮೇಲೆ ಬಿಸಿನೀರು ಕುಡಿದು ಒಂದು ಲೋಟನ, ಅದಾದಮೇಲೆ ಇಲ್ಲಿ ಎ ಬಿ ಸಿ ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇದನ್ನು ನೀವು ಎ ಬಿ ಸಿ ಜ್ಯೂಸನ್ನ ನೀವು ಒಂದು ತಿಂಗಳು ಕುಡ್ದು ನೋಡಿ ಕಂಟಿನ್ಯೂಸ್ ಆಗಿ, ನಿಮಗೆ ಆಗುವಂಥ ಬದಲಾವಣೆ ಗೊತ್ತಾಗುತ್ತೆ. ಇಲ್ಲಾಂದರೆ ನೀವು ಫ್ರೆಶ್ಶಾಗಾರು ಮಾಡ್ಕೊಂಡು ಕುಡೀರಿ, ಇಲ್ಲಾಂದರೆ ಈ ಥರ ಕ್ಯೂಬ್ಸಾರು ಮಾಡಿಕೊಂಡು ಮಾಡಿಕೊಂಡು ನೀವು ದಿನ ಕುಡಿಯೋದ್ರಿಂದ ನಿಮ್ಮ ಫೇಸಲ್ಲಾಗುವಂಥ ಬದಲಾವಣೆ ಮತ್ತು ನಿಮ್ಮ ಹೆಲ್ತಲ್ಲಿ ಆಗುವಂಥ ಬದಲಾವಣೆನ ನೋಡ್ಬೋದು. ನಾನು ಡೈಲಿ ಕುಡಿತಾ ಇದ್ದೀನಿ, ಮಿಸ್ ಮಾಡ್ತಾಯಿಲ್ಲ. ಒಂದಿನ ಮಿಸ್ ಆದ್ರೂ ನೆಕ್ಸ್ಟ್ ಡೇ ಕುಡ್ಕೋತೀನಿ. ವಾಕೆಲ್ಲ ಮುಗ್ದಾದ್ಮೇಲೆ ಈ ಥರ ಜ್ಯೂಸನ್ನ ಕುಡ್ದಾದ್ಮೇಲೆ ನಾನು ತಿಂಡಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಪುಳಿಯೋಗರೆನ ಇನ್ಸ್ಟೆಂಟಾಗಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಮ್ಮ ಯಜಮಾನ್ರಿಗೆ ಮತ್ತು ನನ್ನ ಮಗಂಗೆ ಮಾತ್ರ ಮಾಡ್ತಾ ಇರೋದ್ರಿಂದ ಸಿಂಪಲಾಗಿ ಇನ್ಸ್ಟೆಂಟ್ ಪುಳಿಯೋಗರೆನೇ ಮಾಡಿಕೊಂಡೆ. ಒಗ್ಗರಣೆ ಕೊಟ್ಕೊಂಡೆ, ಅನ್ನ ರೆಡಿ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ನನಗೆ ಅಂತ ಹೇಳ್ಬಿಟ್ಟು ನಾನು ರಾಗಿ ಅಂಬ್ಲಿನ ಮಾಡ್ಕೊಂಡಿದ್ದೆ. ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋರಿಗೆ ಈ ರಾಗಿ ಅಂಬ್ಲಿ ಏಳು ಮಾಡಿಸಿದ ಫುಡ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಬೆಳಗ್ಗೆ ನನಗೆ ರಾಗಿ ಅಂಬ್ಲಿನೇ ಸಾಕು ಅಂತ ಹೇಳ್ಬಿಟ್ಟು ರಾಗಿ ಅಂಬ್ಲಿನ ಮಾಡ್ಕೊಂಡಿದ್ದೆ. ನಮ್ಮ ಯಜಮಾನ್ರಿಗೂ ಮತ್ತು ನನ್ನ ಮಗನಿಗೂ ಪುಳಿಯೋಗರೆನ ಮಾಡಿಕೊಟ್ಟಿದ್ದೆ ಇನ್ಸ್ಟೆಂಟಾಗಿ. ಅವರು ತಿಂದ್ಕೊಂಡು ಆಫೀಸ್ಗೆ ಹೋದರು. ಅದಾದಮೇಲೆ ಮನೆಯೆಲ್ಲನೂ ಒರೆಸ್ಕೊಂಡೆ. ಇವತ್ತು ಶನಿವಾರ ಎಲ್ಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡಾದಮೇಲೆ ಇಲ್ಲಿ ಬಟ್ಟೆನ ಬೆಳಗ್ಗೆನೇ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಒಣಗಾಕಿರಲಿಲ್ಲ. ಈಗ ಬೇಗ ಬೇಗ ಒಣ್ಕೊಬಿಡ್ಲಿ, ಮಳೆ ಬರೋಂಗಿತ್ತು, ಬೇಗ ಬೇಗ ಒಣ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವಾಗ ಬೇಗ ಬೇಗ ವಾಷಿಂಗ್ ಮಿಷಿನಿಂದ ಎಲ್ಲನೂ ಬಟ್ಟೆ ಎಲ್ಲ ತೆಗೆದು ನೀಟಾಗಿ ಒಣಗಾಕೋತಾ ಇದ್ದೀನಿ. ನೀವು ಯಾರು ವೆಯ್ಟ್ ಲಾಸ್ ಮಾಡ್ತೀನಿ ಅಂತನ್ನೋರು ನೀವು ರಾಗಿ ಅಂಬ್ಲಿನ ಬೆಳಗ್ಗೆ ಟೈಮು ಕುಡ್ಕೊಂಡು ನೀವು ಆರಾಮಾಗಿ ನೀವು ವೆಯ್ಟ್ ಲಾಸ್ನ ಮಾಡ್ಬೋದು. ನೀವೇನಾದ್ರೂ ರಾಗಿ ಅಂಬ್ಲಿ ಯಾವ ರೀತಿ ಮಾಡೋದು ಅಂತ ನನಗೆ ಕಮೆಂಟ್ ಮಾಡಿದ್ರೆ ನಾನು ಆ ರೆಸಿಪಿನ ನಿಮಗೆ ಯಾವ ರೀತಿ ರಾಗಿ ಅಂಬ್ಲಿನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದೊಂದು ಲೋಟ ಕುಡ್ಕೊಂಡು ನೀವು ಮಧ್ಯಾಹ್ನವರೆಗೂ ಆರಾಮಾಗಿರ್ಬೋದು. ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು ರಾಗಿ ಅಂಬ್ಲಿ. ಆರಾಮಾಗಿ ವೆಯ್ಟ್ ಲಾಸ್ನು ಮಾಡ್ಬೋದು. ಬೇಕಾದ್ರೆ ನೈಟ್ ಟೈಮು ಬೇಕಾದ್ರೂ ಕುಡಿಬೋದು ನೀವು. ಆರಾಮಾಗಿ ನೈಟು ಕುಡ್ಕೊಂಡು ವೆಯ್ಟ್ ಲಾಸ್ ಮಾಡ್ಬೋದು. ಬಟ್ಟೆ ಎಲ್ಲ ಒಣಗಾಕಾದ್ಮೇಲೆ ಈಗ ಬೇಗ ನಾನು ಫ್ರೆಶ್ ಆಗಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮನೆ ಪೂಜೆ ಮುಗಿಸ್ಕೊಂಡು ಇವಾಗ ನನ್ನ ನಾದಿನಿ ಮನೆಗೆ ಹೋಗಿದ್ದೀನಿ. ಅವರು ಟೂ ಡೇಸು ಊರಿಗೆ ಹೋಗಿದ್ರು, ಮದುವೆ ಇದೆ ಅಂತ ಹೇಳ್ಬಿಟ್ಟು. ಗಿಡಕ್ಕೆಲ್ಲ ನೀರು ಹಾಕಿ, ಬೇಸಿಗೆ ಇದೆ, ಮತ್ತು ಫುಡ್ ಹಾಕಿ ಫಿಶ್ಗೆ ಅಂತ ಮೊದಲು ಅದು ಮಾಡಿಕೊಡಿ ನನಗೆ ಅಂತ ಹೇಳ್ಬಿಟ್ಟು ಕೀ ಕೊಟ್ಬಿಟ್ಟು ಹೋಗಿದ್ರು. ಅವಳು ತುಂಬ ಗಿಡಗಳು ಹಾಕಿದ್ದಾಳೆ, ಅದಕ್ಕೋಸ್ಕರ ಬೇಸಿಗೆ ಅಲ್ವಾ, ಬೇಗ ಬೇಗ ಒಣಗೋಗ್ಬಿಡುತ್ತೆ ಅಂತಂದ್ಬಿಟ್ಟು ನಮ್ಗೆ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಮ್ಮ ಮನೇಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಯಜಮಾನ್ರು ಎಲ್ಲ ಗಿಡಕ್ಕೂ ನೀರು ಹಾಕ್ತಾಯಿದ್ದಾರೆ. ನೀರು ಹಾಕಾದ್ಮೇಲೆ ಇಲ್ಲಿ ನನ್ನ ಮಗ ಫಿಶ್ಗೆ ಫುಡ್ ಹಾಕೋಕ್ಕೆ ಅಂತ ಬಂದ. ಅವನು ಅವ್ರ ಅತ್ತೆ ಹೇಳ್ಕೊಟ್ಟಿದ್ದಾರೆ ಎಷ್ಟು ಹಾಕಬೇಕು ಫುಡ್ಡಿಗೆ ಫುಡ್ನ ಫಿಶ್ಗೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನೇ ಹಾಕ್ತೀನಮ್ಮ, ನನಗೆ ಗೊತ್ತು ಅಂತ ಹೇಳ್ಬಿಟ್ಟು ಅವನು ಹಾಕ್ತಾ, ನನಗೆ ಗೊತ್ತಿದೆ ಎಲ್ಲ ಅತ್ತೆ ಹೇಳ್ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಫಿಶ್ಗೆ ಫುಡ್ ಹಾಕ್ತಾ ಅವನು. ಅದೆಲ್ಲ ಆದಮೇಲೆ ಅದು ಶನಿವಾರ ಅಲ್ಲ, ಹೆಂಗಿದ್ರು ನಾನು ಅಲ್ಲೂ ಪೂಜೆ ಮಾಡಿದ್ದೆ ಮನೇಲಿ, ಇಲ್ಲೂ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆ ದೇವರು ಶನಿವಾರ, ಅದಕ್ಕೋಸ್ಕರ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಮಾಡೋಣ. ಪೂಜೆ ಮಾಡೋಕ್ಕೆ ಮುಂಚೆ ಏನೇ ಆದರೂ ಮನೆ ಕಸ ಗುಡಿಸ್ದೇ ಮಾಡೋದು ಒಂಥರ ನಂಗೆ ಆಗಲ್ಲ, ಅದಕ್ಕೋಸ್ಕರ ಮನೆ ಕಸ ಎಲ್ಲ ನೀಟಾಗೆಲ್ಲ ಗುಡಿಸ್ಕೊಂಡು ಈಗ ನಾನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಹೂವನ್ನು ತಂದಿದ್ದೆ, ಹೂವನ್ನು ಎಲ್ಲ ತಂದು ದೇವ್ರಿಗೆ ಹೂವು ಎಲ್ಲನೂ ಮುಡಿಸಿ ಈ ಥರ ಅವ್ರ ಮನೆ ದೇವರಲ್ವ, ಅದಕ್ಕೋಸ್ಕರ ಮನೆ ದೇವ್ರ ವಾರ ನೀಟಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೂ ನನ್ನ ನಾದಿನಿ ಮನೆಯಲ್ಲಿ ನೀಟಾಗಿ ಹೂವು ಎಲ್ಲನೂ ಮುಡಿಸ್ಕೊಂಡು ದೇವ್ರಿಗೆಲ್ಲ ಮುಡ್ಸಾದ್ಮೇಲೆ ಇವಾಗ ನೀಟಾಗಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಇದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ನಮ್ಮ ಯಜಮಾನ್ರಿಗೆ ನಾನು ಹೇಳಿದೆ, ಸ್ವಲ್ಪ ಜಿರಳೆ ಆಗಿರೋಂಗಿದೆ, ಔಷಧಿ ತಂದುಕೊಡಿ ಅಂತ ಹೇಳ್ಬಿಟ್ಟು. ಅವರು ಆರ್ಡ್ರ್ ಮಾಡಿದ್ರಂತೆ, ಆರ್ಡ್ರ್ ಮಾಡಿಬಿಟ್ಟು ಇದನ್ನು ತರಿಸಿದ್ರು. ನನಗೆ ಇದು ನೋಡಿಬಿಟ್ಟು ಆಶ್ಚರ್ಯ ಅಂತಂತು, ಯಾಕಂತಂದರೆ ಇದನ್ನು ನಾನು ಈ ಥರ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆದರೆ ಮತ್ತು ಎಫೆಕ್ಟಿವ್ ಮಾತ್ರ ತುಂಬಾ ಇದೆ. ಒಂದು ಸಲ ಇದನ್ನು ಮಾಡಿಬಿಟ್ರೆ ಜಿರಳೆಗಳು ಜಾಸ್ತಿ ಇರೋಲ್ಲ. ನಾನು ಟ್ರೈ ಮಾಡಿ ನೋಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನೋಡ್ತಾ ಇರ್ಬೋದು, ಈ ಬಾಕ್ಸಲ್ಲಿ ಬಂದಿತ್ತು. ಈ ಬಾಕ್ಸಿಂದ ಈ ಥರ ಇದ್ದಾವೆ ಇವು ಔಷಧಿಗಳು. ನೋಡ್ತೀರಲ್ಲ, ಒಂಥರ ಕ್ಯೂಬ್ ಕ್ಯೂಬ್ ಥರ ಇದೆ. ನೋಡಿದ್ರಲ್ಲ, ಈ ಥರ ಕ್ಯೂಬ್ ಕ್ಯೂಬ್ ಥರ ಇದೆ, ಬ್ಲ್ಯಾಕಲ್ಲಿ ಒಂಥರ ಬಾಕ್ಸ್ ಬಾಕ್ಸ್ ಥರ ಇದೆ. ಅದನ್ನು ಓಪನ್ ಮಾಡಿಬಿಟ್ಟು ನೋಡಬೇಕು, ತೋರಿಸಿ ನಿಮ್ಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಿಮ್ಮ ಮನೇಲಿ ಜಿರಳೆ ತುಂಬ ಇದೆ ಅಂತಂದಾಗ ಒಂದು ಸಲ ಇದನ್ನು ತರಿಸ್ಕೊಂಡು ನೋಡಿ. ನಾನು ತೋರಿಸ್ಬಿಟ್ಟು ನಾನು ಬಳಸಿ ನನಗೆ ಉಪಯೋಗ ಆದಮೇಲೆ ನಿಮಗೆ ತೋರಿಸ್ತಾ ಇರೋದು. ಆರು ಬಂದಿದೆ ಇದರಲ್ಲಿ, ಈ ಥರ ಆರು ಬಂದಿದೆ ನೋಡ್ತಾ ಇದ್ರಲ್ಲ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಈ ಥರ ಇದೆ ಅಲ್ಲ ಒಂದು, ಇದನ್ನು ಈ ಥರ ಮೇಲ್ಗಡೆ ಇರೋದ ಈ ಥರ ಓಪನ್ ಮಾಡಿದ್ರೆ ಈ ಥರ ಬರುತ್ತೆ. ನೋಡ್ತಾ ಇರೋ ಒಳಗಡೆ ಅಲ್ಲಿ ಔಷಧಿ ಇದೆ, ಆ ಥರ ಇಟ್ಟಿದ್ದಾರೆ ಮಧ್ಯದಲ್ಲಿ. ನಿಮಗೆ ಎಲ್ಲಿ ಜಾಸ್ತಿ ಜಿರಳೆಗಳು ಬರುತ್ತೆ ಅಂತ ಗೊತ್ತಾಗುತ್ತಾ, ಅಲ್ಲಿಂದ ಒಂದೊಂದನ್ನ ಈ ಥರ ಓಪನ್ ಮಾಡಿಬಿಟ್ಟು ನೀವು ಇಟ್ಟರೆ ಬಂದು ಆ ಜಾಗದಲ್ಲಿ ಅದನ್ನು ಯೆಲ್ಲೋ ಕಲರ್ ಇದೆಯಲ್ಲ ಅದನ್ನು ತಿನ್ಕೊಂಡು ಹೋಗ್ತವೆ. ತಿನ್ಕೊಂಡೋಗಿ ಸತ್ತೋಗ್ತವೆ ಅವು. ನಿಮಗೆ ಆ ಬಾಕ್ಸ್ ಇದೆಯಲ್ಲ, ಅದ್ರ ಬಾಕ್ಸ್ ಮೇಲೆ ಯಾವ ಥರ ಯೂಸ್ ಮಾಡೋದು ಅಂತ ಹಾಕಿರ್ತಾರೆ, ಅದನ್ನು ನೋಡಿಕೊಂಡು ಯೂಸ್ ಮಾಡ್ಬೋದು. ನಾನು ಇದನ್ನು ಫಸ್ಟ್ ಟೈಮ್ ತರಿಸ್ಕೊಂಡಿರೋದು, ನಮ್ಮ ಯಜಮಾನ್ರು ತಂದಿರೋದು. ಇದ್ರದ್ದು ನಿಮಗೆ ಬೇಕು, ನಿಮಗೆ ಲಿಂಕು ಏನಾದರೂ ಅಂತಲೇ ನಮಗೆ ಕಮೆಂಟ್ ಮಾಡಿ, ನಿಮಗೆ ನಾನು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.